ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಒಪ್ಕೊಂಡ ಪ್ರಯತ್ನ ಮಾಡ್ಬೋದು ಕನ್ನಡದ ಶಾಲು. ಯಾಕಂದ್ರೆ ಎಂತೆಂಥವು ಶಾಲು ಹಾಕ್ತಾರೆ, ನಾವು ಕನ್ನಡದ ಶಾಲು. ಈ ಚುಟುಕ ಸಾಹಿತ್ಯ ಪರಿಷತ್ತು ಒಂದು ವಿಶಿಷ್ಟವಾದ ಸಾಹಿತ್ಯ ಪ್ರಕಾರ. ಚುಟುಕು ಅಂದ್ರೆ ಒಂದು ಕತೆ ಹೇಳಲಾರ್ದನ ಒಂದು ಕವಿತೆ ಹೇಳ್ತದೆ, ಒಂದು ಕವಿತೆ ಹೇಳಲಾರ್ದನ ಒಂದು ಚುಟುಕು ಹೇಳ್ತದೆ. ಬಹಳ ಸಂಕ್ಷಿಪ್ತವಾಗಿ ಹೇಳ್ತದೆ. ಮತ್ತು ಈ ಚುಟುಕು ಬರೆಯೋರು ಬಹಳಷ್ಟು ಪ್ರತ್ಯುತ್ಪನ್ನ ಮತಿಗಳಾಗಿರ್ತಾರೆ. ವಿಟ್ ಅಂತಾರೆ ಇಂಗ್ಲಿಷ್ನಲ್ಲಿ, is witty ಅಂತಾರೆ, ಸಡನ್ ಆಗಿ ಹೇಳ್ತಾರೆ. ನಮ್ಮಲ್ಲಿ ಹಿಂದಕ್ಕೆ ಕವಿಗಳಿದ್ರು ಕೆಲವರು, ಕುಂತು ಕುಂತಲ್ಲಿ ಅವರು ಏನಪ್ಪ ಅಂತಾರೆ ಷಟ್ಪದಿ ಬರಿತಿದ್ರು, ಕುಂತು ಕುಂತಲ್ಲಿ ಭಜನೆ ಪದ ಬರಿತಿದ್ರು. ಕುರಿತೋದರಿಯಂ ಕಾವ್ಯ ಪ್ರಯೋಗ ಪರಿಣಿತ ಮತೆಗಳು ಚದುರರು ನಿಜದಿಂ ಈನಾಡ ವರ್ಕಳ. ಸಾಲಿ ಓದ್ಲಾರ್ದ ಸಾಹಿತ್ಯ ಸೃಷ್ಟಿ ಮಾಡಿದವರು ನಮ್ಮಲ್ಲಿ, ಸಣ್ಣ ವಿಷಯ ಅಲ್ಲ. ಇಂಗ್ಲೆಂಡಿನಲ್ಲಿ ಯಾವುದೇ ನಾಗರಿಕತೆ ಇಲ್ಲದಾಗ ಇಲ್ಲಿ ಕನ್ನಡದಲ್ಲಿ ಪಂಪ, ಹರಿಹರ, ರಾಘವಾಂಕ, ಆಮೇಲೆ 12ನೇ ಶತಮಾನದ ಶರಣರು ಮತ್ತು ತದನಂತರ ಬಂದ ದಾಸರು, ಇವರೆಲ್ಲರೂ ಇಂಗ್ಲೆಂಡಿನಕ್ಕಿಂತ ಹೆಚ್ಚೋ ಮುಂಚೆ ಇಲ್ಲಿ ಸಂಸ್ಕೃತಿಯನ್ನು ನೇಮಿಸಿದವರು. ನಮಗೆ ಬಹಳ ಗೊತ್ತಿಲ್ಲ. ಇವತ್ತು ಇಂಗ್ಲೆಂಡಿನವರು ನಮಗಿಂತ ಸುಧಾರಿಸಿರ್ಬೋದು, ಅದು ಅವರ ಸುಧಾರಣೆ ಬೇರೆ. ಚುಟುಕ ಅಂತಂದ್ರೆ ಮತ್ತೆ ನಾನು ಈಗ ಈ ಚುಟುಕೆ ಸಾಹಿತ್ಯ ಪರಿಷತ್ತು ನಮ್ಮ ಮುಜೀಬ್ ಅವರೇ ಓದಿದ್ರು ಒಂದೆರಡು ಚುಟುಕ. ಈ ಸಾಹಿತ್ಯ ಚುಟುಕ ಸಾಹಿತ್ಯ ಪರಿಷತ್ತಿಗೆ ನಾನು ಶುಭವನ್ನು ಹಾರೈಸ್ತೇನೆ ಮತ್ತು ಇಲ್ಲಿ ಕುಳಿತವರೆಲ್ಲ ಕೂಡ ಮುಂದ ಚುಟುಕ ಬರೆಯವರು ಆಗಬೇಕು ಅಂತ ಆಸೆ ಪಡ್ತೇನೆ. 2016 ನಾನು
ಇರುವುದಲ್ಲ, ನಾನು ಈಗೇನ್ ಪದಗ್ರಹಣದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅವ್ರ ಎಲ್ಲರನ್ನು ನೀವು ಆಗಿ ನೀವು ಬನ್ನಿ ನೀವು ಬನ್ನಿ ಅಂತ ಕರೆದಿಲ್ಲ. ಇದನ್ನು ತಗೊಂಡು ಹೋದ್ರೆ ಒಳ್ಳೇದಾಗ್ತದೆ. ಪ್ರತಿ ತಿಂಗಳ ಶನಿವಾರ ಒಂದೊಂದು ಕಾಲೇಜನ್ನು ಆಯ್ಕೆ ಮಾಡಿಕೊಂಡು ಕವಿಗೋಷ್ಠಿ ಆಗಿರ್ಬೋದು, ಚುಟುಕುಗೋಷ್ಠಿ ಆಗಿರ್ಬೋದು, ರಂಗ ಚಟುವಟಿಕೆ ಆಗಿರ್ಬೋದು. ಇನ್ನೊಂದು ನಮಗೆ ಒಂದು ಕರೆ ಬಂತು, ಮಲಗಂಬ ಮಾಡುವಂತ ಕಲಾವಿದರು ನಮ್ಗೆ ಪರಿಚಯ ಇದ್ದಾರೆ. ನಾವು ನಮ್ಮ ಅಧ್ಯಕ್ಷರು ವಾಟ್ಸಪ್ ನಲ್ಲಿ ನೋಡಿ ನನಗೆ ಫೋನ್ ಮಾಡಿದ್ರು, ಏ ಕರೆಸ್ರಿ ಸರ್ ನಾವು ಮಾಡ್ತೀವಿ ಕಾರ್ಯಕ್ರಮ ಅನ್ನುವಂಥ ಮಾತನ್ನ. ಒಂದು ನಾಟಕನೂ ಕೂಡ ಮೈಸೂರಿಂದ ಆಹ್ವಾನ ಬಂದಿತ್ತು, ಎದೆಗೆ ಬಿದ್ದ ಅಕ್ಷರ, ದೇವನೂರು ಮಹಾದೇವ ಅವ್ರದ್ದು. ಈಗ ಸ್ವಲ್ಪ ಸಮಯ ಇಲ್ಲ ಸರ್, ಈಗ ಸದ್ಯ ಇನ್ನೂ ಉದ್ಘಾಟನೆ ಆಗಿಲ್ಲ ನಮ್ಮ ಸಂಸ್ಥೆ. ಆದ ನಂತರ ತಾವು ಎಲ್ಲ ಚಟುವಟಿಕೆಗಳನ್ನು ಮಾಡೋಣ ಅಂತ ಭರವಸೆಯನ್ನು ಕೊಟ್ಟಿದ್ದೇನೆ. ಈ ಚುಟುಕು ಸಾಹಿತ್ಯ ಪರಿಷತ್ ವತಿಯಿಂದ ಘಂಟಾಘೋಷವಾಗಿ ಹೇಳಕ್ಕೆ ಬಯಸ್ತೇನೆ, ತಿಂಗಳಿಗೆ ಒಂದು ಕಾರ್ಯಕ್ರಮ ಒಂದೊಂದು ಕಾಲೇಜಿನಲ್ಲಿ ಕಡ್ಡಾಯವಾಗಿ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇದಕ್ಕೆಲ್ಲ ತಮ್ಮ ಸಹಕಾರ, ಪತ್ರಕರ್ತರ ಮಾಧ್ಯಮದವರ ಸಹಕಾರ ಬೇಕಾಗ್ತದೆ ಅನ್ನುವಂಥ ಮಾತನ್ನ ಹೇಳ್ತಾ, ಇವತ್ತು ಈ ಗಣ್ಯರು ಬಹಳಷ್ಟು ಜನ ಮಾತಾಡ್ತಾ ಇದ್ದಾರೆ. ನಮ್ಮ ಚುಟುಕು ಸಾಹಿತ್ಯ ಪರಿಷತ್ತಿಗೆ ತಾವು ಯಾವಾಗಲೂ ಸಹಕರಿಸ್ತಾ ನಮ್ಮ ಬೆನ್ನು ತಟ್ತಾ ಇದ್ರೆ ನಾವು ಮುಂದುಗ್ತಾ ಇರ್ತೀವಿ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನು ಕೆಲವರಿಗೆ ಈ ಚುಟುಕುಗಳು ಅಂದ್ರೆ ಏನಪ್ಪಾ ಅನ್ನುವಂಥದ್ದು ಪರಿಕಲ್ಪನೆ ಇದೆ, ಆದ್ರೆ ಓದಿದ್ದಾರೆ, ಕೆಲವರಿಗೆ ಅನುಮಾನ ಇದೆ. ಚುಟುಕುಗಳಿಂದಲೇ ಸಾಹಿತ್ಯ ಹುಟ್ಟಿದೆ ಅನ್ನುವಂತಹ ಉಲ್ಲೇಖ ಕೂಡ ಇದೆ. ಚುಟುಕು ಅಂದ್ರೆ ಏನಪ್ಪಾ ಅಂತಂದ್ರೆ, ಉದಾಹರಣೆಗೆ ಕೇಳಿದ್ರಿ ತಾವೆಲ್ಲ, ಲಂಚ ಪಡೆದೆ ಹಿಡಿದು ಬಿಟ್ಟರು, ಕೊಟ್ಟೆ ಬಿಟ್ಟು ಬಿಟ್ಟರು, ಇದೇ ಚುಟುಕು. ನಾವು ದಿನನಿತ್ಯ ಜೀವನದಲ್ಲಿ ಮಾತಾಡುವಂತ. ಹಾಗಾಗಿ ಇನ್ನೊಂದು ಏನು ಅಂತಂದ್ರೆ ಸಂಸಾರದಲ್ಲಿ ಬರುವಂತದ್ದು. ಸಖಿ ಹೇಳ್ತಾಳೆ, ನಲ್ಲ ಯುಗಾದಿಗೆ
ಬೇಕಾದ್ರೆ ಕೊಡ್ತಾನೆ ದೇವ್ರ ಬೇಡಿ ಸ್ವಂತ. ಸರ್ವ ಸೃಷ್ಟಿಕರ್ತನ ವಶನೇ ಮಾಡ್ಕೊಂಡಿರ್ತಾನಂತ. ಅವನೆಂದಾರ ಕಾಣಿಕೆ ಕೇಳ್ತಾನ? ಕೇಳಿರೇನ್ರಿ? ಸರ್ವ ಸೃಷ್ಟಿಕರ್ತನೇ ನಿನ್ನ ಹತ್ರ ಇಟ್ಕೊಂಡು ನನ್ನ ಕಾಣಿಕೆ ಕೊಡಂದ್ರೆ ಏನಂತಾರ? ದರಿದ್ರ ನನ್ನ ಮಗನೇ, ನಿನ್ನ ಮಗನೇ ಪಕ್ಕದಲ್ಲಿ ಇಟ್ಕೊಂಡಿದ್ದೆಲ್ಲ ಇದು ಬಂಗಾರ ಇದು ಮಣ್ಣಿನ ಮನೆ ನೋಡಿ ನೋಡಿ ಸಾಕಾಯ್ತು, ಬಂಗಾರ ಮನೆ ಅಂದ್ರೆ ಬಂಗಾರ ಮನೆ ಆಯ್ತು. ನಿನ್ ಮುಂದೆ ಕುಂತಿದ್ದು ಟೇಬಲ್ ಇದು ಸಾಕು ಸಾಕಾಯ್ತು, ಕಟ್ಟಿಗೆ ಇದ್ರು ಇದು ಬಂಗಾರ ಆಗಲಿ ಅಂದ್ರೆ ಆಗ್ಬಿಡ್ತು. ಮತ್ತೆ ನೀವು ಕಾಣಿಕೆ ಕೇಳ್ತಾರೆ ಅಂದ್ರೆ ನಂಬ್ತೀರಾ? ಅನೇಕ ಗುರುಗಳು ಈ ನಮ್ಮ ಕವಿತೆಗಳನ್ನು ಕೇಳಿ ಸಾಷ್ಟಾಂಗ ಮಾಡಿದ್ದಾರೆ. ನಾನು ಅದರ ಅವ್ರಿಗೆ ಸೆಲ್ಯೂಟ್ ಹೊಡೆದೀನಿ, ಸಾಷ್ಟಾಂಗ ಮಾಡಬೇಡ್ರಿ ದಯವಿಟ್ಟು, ನೀವು ಬ್ರಹ್ಮ ಗುರುಗಳಾಗಿದ್ರಿ, ಜನಗಳನ್ನ ಹುಚ್ಚರು ಮಾಡಬೇಡ್ರ ಅಂತ ಹೇಳ್ತೀವಿ ನಾವು. ಅವ್ರನ್ನ ಬೇಡ್ಕೊಳ್ಳೋದೇನು, ದೇವ್ರ ಹೆಸರು ಹೇಳ್ಕೊಂಡು ಜನರನ್ನ ಸುಮ್ಮನೆ ಹಾಳು ಮಾಡಬೇಡ್ರಿ. ಸುಳ್ಳು ಹೇಳಿ. ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಕ್ಯೂ ಹೋನಾ ಹೈ ಹಮ್ ದುಶ್ಮನ್, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ क्यों होना है हम दुश्मन, सब धर्म कहता है समान, सब धर्म कहता है समान, हम रखना इनमें ईमान, हम करना रक्ष, हम करना रक्षा, उनका रक्षण करना है, प्यार में देना शिक्षण, हम करना प्यार का रक्षण, प्यार में देना शिक्षण, हम करना प्यार का रक्षण, तब होगा अल्लाह का दर्शन, जब नहीं रहेगा मानव।
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.